ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅನೌನ್ಸ್ಮೆಂಟ್ ಏನಂತಂದ್ರೆ, ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ ತಗೊಳ್ಬೇಕು ಅಂತ ಇಂಟ್ರೆಸ್ಟೆಡ್ ಇದೆ, ಸೊ ಡೆಫಿನೆಟ್ಲಿ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಈ ಒಂದು ಏಪ್ರಿಲ್ ಫಸ್ಟ್ ಒಳಗಡೆ ನೀವು ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಿದ್ದೆ ಆದ್ರೆ ಫಾರ್ ಜಸ್ಟ್ ಫೋರ್ ಹಂಡ್ರೆಡ್ ರುಪೀಸಿಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ನ ಇಟ್ಟಿದ್ದೀವಿ. So it's an Ugadi offer. So Ugadi ಹಬ್ಬದ ಪ್ರಯುಕ್ತ ಸೊ ಯಾರೆಲ್ಲ ಏಪ್ರಿಲ್ ಫಸ್ಟ್ ಒಳಗಡೆ ಕಾಲ್ ಮಾಡ್ತೀರಾ, ಸೊ ನಿಮ್ಮೆಲ್ಲರಿಗೂ ಸೊ ಜಸ್ಟ್ ಫೋರ್ ಹಂಡ್ರೆಡ್ ರುಪೀಸ್ಗೆ ನಿಮಗೆ ಪರ್ಸನಲ್ ರೀಡಿಂಗ್ನ ಹೇಳ್ತಾ ಇದ್ದೀವಿ. ನೀವು ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ನೀವು ಮಾತಾಡ್ಬೋದು. So job, career, relationship, marriage ಏನ್ ಬೇಕಾದ್ರೂ ನೀವು ಕೇಳ್ಬೋದು. ಸೊ ಇಂಥ ಕ್ವಶನ್ಸೇ ಕೇಳಬೇಕು, ಅಂತ ಕ್ವಶನ್ಸೇ ಕೇಳಬೇಕು, ಅಥವಾ ಇಷ್ಟೇ ಮಾತಾಡಬೇಕು, ಇಷ್ಟು ಪ್ರಶ್ನೆನೇ ಕೇಳಬೇಕು ಅಂತ ಏನೂ ಲಿಮಿಟೇಷನ್ಸ್ ಇಲ್ಲ. ಇದೊಂದು ಅನ್ಲಿಮಿಟೆಡ್ ಪರ್ಸನಲ್ ರೀಡಿಂಗ್ ಅಂತ ಹೇಳ್ತೀನಿ. ಸೊ ಫೋರ್ ಹಂಡ್ರೆಡ್ ರುಪೀಸ್ಗೆ ನಾವು ನಮ್ಮ ಕನ್ಸಲ್ಟೇಷನ್ ನ ಇಟ್ಟಿದ್ದೀವಿ. So if you are really very interested, you can take and get your readings. And ಹಬ್ಬ ಆದ್ಮೇಲೆ ಮುಂದೆ ಬರುವಂತ ಭವಿಷ್ಯದಲ್ಲಿ ಏನೆಲ್ಲ ನಮ್ಮ ಲೈಫಲ್ಲಿ ನಡೆಯುತ್ತೆ ಅದೆಲ್ಲ ತಿಳ್ಕೊಳ್ಳುವಂತ ಆಸಕ್ತಿ ನಿಮಗಿದ್ರೆ ಡೆಫಿನೆಟ್ಲಿ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ. ಏಪ್ರಿಲ್ ಫಸ್ಟ್ ಒಳಗಡೆ ಅಥವಾ ಏಪ್ರಿಲ್ ಫಸ್ಟ್ ಕಾಲ್ ಮಾಡಿದ್ರು ಕೂಡ ನಿಮ್ಗೆ ಫೋರ್ ಹಂಡ್ರೆಡ್ ರುಪೀಸ್ಗೆನೆ ರೀಡಿಂಗ್ ಇರುತ್ತೆ. ಆಫ್ಟರ್ ಏಪ್ರಿಲ್ ಟೂ ನೀವು ಕಾಲ್ ಮಾಡ್ತಾ ಇದ್ದೀರಾ ಅಂತಂದ್ರೆ ಈ ಒಂದು ಫೋರ್ ಹಂಡ್ರೆಡ್ ರುಪೀಸ್ಗೆ ಕನ್ಸಲ್ಟೇಷನ್ ಫೀಸ್ ಏನಿದೆ ಅದು ಎಕ್ಸ್ಪೈರಿ ಆಗಿ ಇನ್ನೊಂದ್ ತರ ಬೇರೆ ಅಮೌಂಟ್ ಇರುತ್ತೆ ಅಂತ ಹೇಳ್ಬೋದು. ಸೊ ಡೆಫಿನೆಟ್ಲಿ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋ ಯಾರೆಲ್ಲ ಸಪರೇಷನ್ ಅಲ್ಲಿ ಇದ್ದೀರಾ, ಬ್ರೇಕಪ್ ಸಿಚುಯೇಷನ್ ಅಲ್ಲಿ ಇದ್ದೀರಾ, ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇದ್ದೀರಾ, ನಿಮಗೋಸ್ಕರ ಅಂತ ಹೇಳ್ತೀನಿ. ಸೊ ತುಂಬಾ ಜನ ಈ ಒಂದು ವಿಡಿಯೋನ ರಿಕ್ವೆಸ್ಟ್ ಮಾಡಿದ್ರ, ನನ್ನ ಕಮೆಂಟ್ಸ್ ನ ಓದಿದ್ರೆ, ಮೆಸೇಜ್ ನ ನೋಡಿದ್ರೆ everything is all about breakup. So ನಮ್ಮ ಮಾಜಿ ಪ್ರೇಮಿ ಅವರ ಮನಸ್ಸಿಂದ ನಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದ್ದಾರೆ, ಅವರ ಡೀಪ್ ಫೀಲಿಂಗ್ಸ್ ಏನು, ಅವ್ರು ಈಗಲೂ ಕೂಡ ನಮ್ಮ ಬಗ್ಗೆ ಯೋಚನೆ ಮಾಡ್ತಾರ, ಪ್ರೀತಿ ಇವಾಗ್ಲೂ ಕೂಡ ಇದೆಯಾ, ಅವ್ರಿಗೆ ರಿಗ್ರೆಟ್ನೆಸ್ ಇದೆಯಾ, ಅವ್ರಿಗೆ ಕರ್ಮ ಸಿಕ್ಕಿದ್ಯಾ, ಎಲ್ಲಾ ಒಂದು ರೀತಿಯ ಕ್ವಶನ್ಸ್ ನನ್ನ ಒಂದು ಕಮೆಂಟ್ ಅಲ್ಲಿ ನೀವೆಲ್ಲರೂ ಕೇಳಿದ್ರಿ ಈ ಒಂದು ರಿಲೇಟೆಡ್ ಕ್ವಶನ್ಸ್ ಅಂಡ್ ಈ ಒಂದು ರಿಲೇಟೆಡ್ ಮಾಡಿ ಅಂತ. ಸೊ ಫೈನಲಿ ನಿಮಗೋಸ್ಕರ ಈ ಒಂದು ವಿಡಿಯೋನ ಹಾಕಿದೀನಿ, ಎಲ್ಲರೂ ಫುಲ್ ನೋಡಿ ಅಂತ ಹೇಳ್ತಾ. ಸೊ ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ನಿಮ್ಮ ಮಾಜಿ ಪ್ರೇಮಿ ನಿಮ್ಮ ಬಗ್ಗೆ ಡೀಪ್ ಫೀಲಿಂಗ್ಸ್ ಏನು, ನಿಮ್ಮ ಬಗ್ಗೆ ಅವರ ಮೈಂಡ್ ಇಂದ ಅವರ ಹೃದಯದಿಂದ ಏನು ಯೋಚನೆ ಮಾಡ್ತಿದ್ದಾರೆ ಅಂಡ್ ಅವ್ರ ಲೈಫಲ್ಲಿ ಏನೆಲ್ಲ ನಡೀತಾ ಇದೆ, ಆ ಒಂದು ವ್ಯಕ್ತಿ ನಿಮ್ಮನ್ನ ಕಳ್ಕೊಂಡಿರೋದಕ್ಕೆ ರಿಗ್ರೆಟ್ ಫೀಲ್ ಮಾಡ್ತಾರ, ಎಲ್ಲವೂ ಕೂಡ ಇವಾಗ ತಿಳ್ಕೊಳ್ಳೋಣ. Let's begin. So positive ಆಗಿರಿ, ಪಾಸಿಟಿವ್ ಆಗಿದ್ದು ಈ ಒಂದು ವಿಡಿಯೋನ ನೋಡ್ಕೊಳ್ಳಿ. Okay, so bottom of the card page of swords ಇದೆ. ಸೊ ಈ ಒಂದು ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ರ, ಪೇಜ್ ಆಫ್ ಸಾರ್ಟ್ಸ್ ಇದೆ and I have eight of pentacle. Okay, Wow, Ace of Pentacles, Two of Wands and Seven of Wands. Okay okay guys, so ನನಗೆ ಈ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಾ ಇದೆ ಅಂತ ಅಂದ್ರೆ, ಸೊ ನಿಮ್ಮ ಮಾಜಿ ಪ್ರೇಮಿ ಅವರ ಯೋಚನೆ ಯಾವ ತರ ಇದೆ, ಅವರ ಡೀಪ್ ಫೀಲಿಂಗ್ಸ್ ಏನು, ಅವರ ಮನಸ್ಸಿಂದ ಹೃದಯದಿಂದ ನಿಮ್ಮ ವಿಚಾರವಾಗಿ ಏನೆಲ್ಲ ಯೋಚನೆ ಮಾಡ್ತಾರೆ, ಅಂಡ್ ಅವರು ನಿಮ್ಮನ್ನ ಕಳ್ಕೊಂಡಿರೋದಕ್ಕೆ ರಿಗ್ರೆಟ್ ಫೀಲ್ ಮಾಡ್ತಾರ, ಅವ್ರಿಗೆ ಕರ್ಮ ಸಿಕ್ಕಿದ್ಯಾ, ಎಲ್ಲಾ ಒಂದು ಪ್ರಶ್ನೆಗೆ ಟೂ ಆಫ್ ವ್ಯಾಂಡ್ಸ್ ಇದೆ ಅಂಡ್ ಏಸ್ ಆಫ್ ಪೆಂಟಿಕಲ್ಸ್ ಇದೆ. ಸೊ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ನಿಮ್ಗೆ ಏನೆಲ್ಲ ಚೀಟಿಂಗ್ ಮಾಡಿದ್ದಾರೆ, ಮೋಸ ಮಾಡಿದ್ದಾರೆ, ಅದಕ್ಕೆ ಅವರ ಕರ್ಮ ಅನುಭವಿಸ್ತಾ ಇದ್ದಾರೆ, ಕರ್ಮ ಸಿಕ್ಕಿದೆ, ಕರ್ಮದಲ್ಲಿ ಈ ಒಂದು ವ್ಯಕ್ತಿ ಅವರ ಜೀವನ ನಡೀತಾ ಇದೆ ಅಂತ ಹೇಳ್ಬೋದು. ಸೊ ಅವ್ರು ಯಾವ ತರ ಸಫರಿಂಗ್ ಮಾಡ್ತಿದ್ದಾರೆ ಅಂದ್ರೆ ತುಂಬಾನೇ ಫೈನಾನ್ಷಿಯಲಿ ಪ್ರಾಬ್ಲಮ್ಸ್ ಆಗ್ತಾ ಇರ್ಬೋದು, ಅವ್ರಿಗೆ ಅವಮಾನ ಆಗ್ತಾ ಇರ್ಬೋದು, ಅಥವಾ ಈ ಒಂದು ವ್ಯಕ್ತಿ ಯಾರ್ ಯಾರ ಮೇಲೆಲ್ಲ ನಂಬಿಕೆ ಇಟ್ಟಿದ್ರು ಆ ಒಂದು ನಂಬಿಕೆಗಳೆಲ್ಲ ಈ ಒಂದು ವ್ಯಕ್ತಿಗಳಿಂದ ಆ ಒಂದು ಅಂದ್ರೆ ಯಾರೆಲ್ಲ ಯಾರ ಮೇಲೆ ಒಂದು ವ್ಯಕ್ತಿ ನಂಬಿಕೆ ಇಟ್ಟಿದ್ರು ಅಂತ ವ್ಯಕ್ತಿಗಳೆಲ್ಲ ಈ ಒಂದು ವ್ಯಕ್ತಿಗೆ ಮೋಸ ಮಾಡಿ ಹೋಗ್ತಾ ಇದ್ದಾರೆ. ಅಂಡ್ ಡೆಫಿನೆಟ್ಲಿ ಇವ್ರಿಗೆ ಕರ್ಮ ಸಿಗ್ತಾ ಇದೆ, ಕರ್ಮ ಸಿಕ್ಕಿದೆ, ಅನುಭವಿಸ್ತಾ ಇದ್ದಾರೆ, ನರಳಾಡ್ತಾ ಇದ್ದಾರೆ, ಸ್ಟ್ರಗ್ಲಿಂಗ್ ಅಲ್ಲಿ ಇದ್ದಾರೆ, ಕಷ್ಟ ಪಡ್ತಿದ್ದಾರೆ. So this this person is suffering a lot. But ಈ ಒಂದು ವ್ಯಕ್ತಿ ನನ್ನ ಲೈಫಲ್ಲಿ ಕಷ್ಟ ಇದೆ, ಸುಖ ಇದೆ, ಯಾರ ಹತ್ರನೂ ಹೇಳ್ಕೊಳಕ್ ಆಗ್ತಾ ಇಲ್ಲ, ಬಿಡೋದಿಕ್ ಆಗ್ತಾ ಇಲ್ಲ, but this person is suffering ಅಂತ ನಾನು ಹೇಳ್ತೇನೆ. This is for sure. So ಈ ಒಂದು ವ್ಯಕ್ತಿಗೆ ನಿಮ್ಮ ನೆನಪು ಕಾಡುತ್ತಾ, ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾರೆ ಅಂದ್ರೆ, ಫಸ್ಟ್ ಪಾಯಿಂಟ್ ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾನೇ ಮಿಸ್ ಮಾಡ್ತಿದ್ದಾರೆ ಆಕ್ಚುಲಿ. ಯಾಕೆಂತಂದ್ರೆ ಅವರಿಗೆ ಗೊತ್ತಾಗ್ತಾ ಇದೆ ಅವರ ಲೈಫಲ್ಲಿ ಏನೆಲ್ಲ ಮಿಸ್ಟೇಕ್ಸ್ ಮಾಡಿದ್ದಾರೆ, ಎಷ್ಟೆಲ್ಲ ನಿಮ್ಗೆ ಪ್ರಾಬ್ಲಮ್ಸ್ ಮಾಡಿದ್ದಾರೆ, ಎಷ್ಟೆಲ್ಲ ಅವರು ನಿಮ್ಗೆ ಪೇನ್ ಮಾಡಿದ್ದಾರೆ, ಹರ್ಟ್ ಮಾಡಿದ್ದಾರೆ, ಎಲ್ಲವೂ ಕೂಡ ಈ ಒಂದು ವ್ಯಕ್ತಿಗೆ ಗೊತ್ತಾಗ್ತಾ ಇದೆ. ಸೊ ಗೊತ್ತಾದ್ಮೇಲೆ ಈ ಒಂದು ವ್ಯಕ್ತಿಗೆ ಇವಾಗ ತುಂಬಾನೇ ರಿಗ್ರೆಟ್ ಕಾಡ್ತಾ ಇದೆ. ಯಾಕಂತಂದ್ರೆ ಒಂದು ರಾಂಗ್ ಡಿಸಿಷನ್ ತಗೊಂಡ್ಬಿಟ್ಟೆ ನನ್ನ ಪಾರ್ಟ್ನರ್ ವಿಚಾರದಲ್ಲಿ, ನಾನು ಈ ತರ ರಾಂಗ್ ಡಿಸಿಷನ್ ತಗೊಂಬಾರ್ದಾಗಿತ್ತು, ಇವತ್ತು ನಾನು ರಾಂಗ್ ಡಿಸಿಷನ್ ತಗೊಂಡಿಲ್ಲ ಅಂದಿದ್ರೆ ನನ್ನ ಲೈಫಲ್ಲಿ ಇವತ್ತು ಎಷ್ಟು ಚೆನ್ನಾಗಿರ್ತಾ ಇದೆ, ಎಷ್ಟು ಮುಂದುವರಿತಾ ಇದೆ, ಈ ಒಂದು ವ್ಯಕ್ತಿ ಜೊತೆ ಸೇರ್ಕೊಂಡು ನನ್ನ ಲೈಫ್ ಇನ್ನೂ ತುಂಬಾ ಚೆನ್ನಾಗಿರ್ತಾ ಇತ್ತು ಅಂತ ಈ ಒಂದು ವ್ಯಕ್ತಿಗೆ ತುಂಬಾನೇ ರಿಗ್ರೆಟ್ ಕಾಡ್ತಾ ಇದೆ. ಬಟ್ ಇವಾಗ ಏನ್ ಹೇಳ್ಬೇಕು ಅಂತ ಅಂದ್ರೆ, ಡೆಫಿನೆಟ್ಲಿ ಅವ್ರು ಮಾಡಿರೋ ಎಲ್ಲಾ ತಪ್ಪುಗಳಿಗೆ, ನಿಮಗೆ ಗೋಳಾಕೊಂಡಿರೋದಕ್ಕೆ, ನಿಮಗೆ ಪೇನ್ ಮಾಡಿದ್ದಕ್ಕೆ, ಹರ್ಟ್ ಮಾಡಿದ್ದಕ್ಕೆ, ನಿಮ್ಗೆ ಏನೆಲ್ಲ ಕಣ್ಣೀರ್ ಹಾಕ್ಸಿದ್ದಾರೆ ಅದೆಲ್ಲದಕ್ಕೂ ಈ ಒಂದು ವ್ಯಕ್ತಿ ಕರ್ಮಗೆ ಪೇ ಮಾಡ್ತಿದ್ದಾರೆ. ಸೊ ಕರ್ಮದಲ್ಲಿ ಪೇ ಮಾಡ್ತಿರುವಾಗ ಈ ಒಂದು ವ್ಯಕ್ತಿ ಅವರ ಹೃದಯ, ಅವರ ಮನಸ್ಸು ಯಾವಾಗ್ಲೂ ಕೂಡ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಮಾಡ್ತಾ ಎಮೋಷನಲ್ ಆಗ್ತಿದ್ದಾರೆ ಅಂಡ್ ನರಳಾಡ್ತಿದ್ದಾರೆ, ಕಷ್ಟ ಪಡ್ತಿದ್ದಾರೆ. ಈ ಒಂದು ಕಷ್ಟನ ಯಾರ ಹತ್ರ ಹೇಳ್ಕೊಳಕ್ ಆಗ್ತಿಲ್ಲ, ಬಿಡಕ್ ಆಗ್ತಿಲ್ಲ. ಅವ್ರಿಗೆ ಚಡಿ ಏಟಂತೂ ಡೆಫಿನೆಟ್ಲಿ ಸಿಗ್ತಾ ಇದೆ. But definitely this person is missing you so badly. So ತುಂಬಾನೇ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಮಾಡ್ತಾ ತುಂಬಾನೇ ಮಿಸ್ ಮಾಡ್ತಿದ್ದಾರೆ. ಸೊ ಆಕ್ಚುಲಿ ಇವ್ರಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ ಲೈಫಲ್ಲಿ. ಸೊ ಯಾವ ತರ ಸ್ಟೆಪ್ ತಗೊಳ್ಬೇಕು, ನನ್ನ ಲೈಫಲ್ಲಿ ಏನ್ ಮಾಡ್ಬೇಕು ಅನ್ನೋ ಒಂದು ಕನ್ಫ್ಯೂಷನ್ ಅಂತೂ ತುಂಬಾನೇ ಇದ್ದಾರೆ. ಯಾಕಂತಂದ್ರೆ ಅವರ ಕರಿಯರ್ ಅಲ್ಲಿ ಪ್ರಾಬ್ಲಮ್ಸ್ ಆಗ್ತಾ ಇದೆ, ಫೈನಾನ್ಷಿಯಲಿ ಪ್ರಾಬ್ಲಮ್ಸ್ ಆಗ್ತಾ ಇದೆ. ಮೇ ಬಿ ಒಂದು ವ್ಯಕ್ತಿ ಲೇಸಿ ಆಗ್ತಿದ್ದಾರೆ ಬರ್ತಾ ಬರ್ತಾ, ಯಾರ ಜೊತೆನೂ ಅಷ್ಟೊಂದು ಬೆರೀತಾ ಇಲ್ಲ, ಯಾರ ಜೊತೆನೂ ಇವ್ರು ಮುಂದುವರಿತಾ ಇಲ್ಲ, ಯಾರ ಜೊತೆನೂ ಮಾತಾಡ್ತಾ ಇಲ್ಲ. ಮಾತಾಡಿದ್ರು ಕೂಡ ಕೆಲವೊಂದ್ಸತಿ ಓಕೆ ಹಾಯ್ ಬಾಯ್ ಈ ತರ ಮಾತಾಡ್ಬೋದು. ಯಾರ ಹತ್ರನೂ ಮೊದ್ಲಿನ ತರ ಫ್ರೆಂಡ್ ಸರ್ಕಲ್ ಆಗಿರ್ಲಿ ಅಥವಾ ಯಾರ ಹತ್ರನೂ ಮುಂಚಿನ ತರ ಒಳ್ಳೆ ರೀತಿಯಿಂದ ಬೆರೀತಾ ಇಲ್ಲ. ಯಾಕಂತಂದ್ರೆ ಇವ್ರು ಐಸೋಲೇಟ್ ಆಗ್ತಿದ್ದಾರೆ, ಒಬ್ಬಂಟಿ ಆಗ್ತಾ ಇದ್ದಾರೆ, ಅಲೋನ್ ಆಗ್ತಾ ಇದ್ದಾರೆ, ಏಕಾಂಗಿ ಆಗ್ತಿದ್ದಾರೆ. ನನಗೆ ಯಾರು ಬೇಡ, ನನಗೆ ನಾನ್ ಸಾಕು, ನಾನು ಇವತ್ತು ಚೆನ್ನಾಗ್ ಆಗ್ಬೇಕು, ಖುಷಿಯಿಂದ ಇರ್ಬೇಕು ನನ್ನ ಲೈಫಲ್ಲಿ. So I want to be secure, ನಾನು ಕೂಡ ಸೆಟಲ್ ಆಗ್ಬೇಕು, ನಾನು ಕೂಡ ದುಡಿಬೇಕು ಅನ್ನೋ ಒಂದು ಹಠದಲ್ಲಿ ಒಂದು ವ್ಯಕ್ತಿ ಲೈಫ್ ನ ಚೇಂಜ್ ಮಾಡ್ಕೊಂತಿದ್ದಾರೆ. ಬಟ್ ಅವ್ರ ಲೈಫ್ ಚೇಂಜ್ ಆಗ್ತಾ ಇಲ್ಲ. ಯಾಕಂತಂದ್ರೆ ಇವರು ನಿಮ್ಗೆ ಏನೆಲ್ಲ ಕರ್ಮ ಮಾಡಿದ್ರೆ ಅವ್ರಿಗೆ ಕರ್ಮ ಸಿಗ್ತಾ ಇದೆ, ಅನುಭವಿಸ್ತಿದ್ದಾರೆ. ಅಂಡ್ ಈ ಒಂದು ವ್ಯಕ್ತಿ ಯೋಚನೆ ಮಾಡ್ತಿದ್ದಾರೆ, ನನ್ನ ಒಂದ್ ನನ್ನನ್ನ ಕ್ಷಮಿಸ್ಬಿಡಿ, ದಯವಿಟ್ಟು ಕ್ಷಮಿಸ್ಬಿಡಿ, ನಾನು ತಪ್ಪು ಮಾಡಿದೀನಿ ನಿಮ್ಮ ವಿಚಾರದಲ್ಲಿ ಅಂತ ನಿಮ್ಮ ವಿಚಾರನ ಯೋಚನೆ ಮಾಡ್ಕೊಂಡು ಅವರ ಹೃದಯದಲ್ಲಿ ಅವರ ಮನ್ಸಿನಲ್ಲಿ ನಿಮಗೆ ಸಾರಿ ಕೇಳ್ತಿದ್ದಾರೆ. ಮನ್ಸಿನಲ್ಲಿ ಅವರು ನಿಮ್ಮನ್ನ ಯೋಚನೆ ಮಾಡ್ತಾ ಮಾಡ್ತಾ ನಿಮ್ಗೆ ಟೆಲಿಪತಿಕಲಿ ಕಮ್ಯುನಿಕೇಟ್ ಕೂಡ ಮಾಡ್ತಿರ್ಬೋದು. ಮೇ ಬಿ ನಿಮ್ಗೆ ಸಡನ್ ಆಗಿ ಇವ್ರ ಬಗ್ಗೆ ನೆನಪಾಗ್ಬೋದು, ಸಡನ್ ಆಗಿ ಇವ್ರ ಬಗ್ಗೆ ಯೋಚನೆ ಮಾಡ್ತಿರ್ಬೋದು. ನೀವು ಕೂಡ ಹೆಂಗ್ ಯೋಚನೆ ಮಾಡ್ತೀನಿ ಅನ್ನೋದು ನಿಮ್ಗೆ ಥಾಟ್ಸ್ ಕೆಲವೊಂದ್ಸತಿ ಗೊತ್ತಾಗಲ್ಲ. That is called telepathy communication. ಈ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ಸಬ್ ಕಾನ್ಶಿಯಸ್ಲಿ ಯೋಚನೆ ಮಾಡ್ತಾನೆ ಇರ್ತಾರೆ, ಥಿಂಕ್ ಮಾಡ್ತಾನೆ ಇರ್ತಾರೆ. ಸೊ ಏನ್ ಮಾಡ್ತಿದ್ದಾರೆ ಅವ್ರ ಲೈಫಲ್ಲಿ, ಹೇಗಿದೆ, ಹೇಗಿದ್ದಾರೆ, ಸೊ ಚೆನ್ನಾಗಿದ್ದಾರ, ಅವ್ರನ್ನ ದೇವ್ರು ಚೆನ್ನಾಗಿ ಇಟ್ಟಿರ್ಲಪ್ಪ ಅನ್ನೋದು ಎಲ್ಲಾನು ಕೂಡ ಇವ್ರು ಮ್ಯಾನಿಫೆಸ್ಟ್ ಮಾಡ್ತಿದ್ದಾರೆ. ಒಳ್ಳೇದಾಗ್ಲಿ ಇವ್ರಿಗೆ ಅಂಡ್ ಪ್ರಾರ್ಥನೆ ಕೂಡ ಮಾಡ್ತಿದ್ದಾರೆ. ಸೊ ಇಷ್ಟು ವರ್ಷಗಳ ಕಾಲ, ಇಷ್ಟು ತಿಂಗಳ ಕಾಲ ನಿಮ್ಮ ಜೊತೆಗಿದ್ದಾಗ ನಿಮ್ಮ ವ್ಯಾಲ್ಯೂ ಗೊತ್ತಾಗಿರ್ಲಿಲ್ಲ, ನಿಮ್ಮ ಪ್ರೀತಿ ಅಂತದ್ದು ಅಂತ ಗೊತ್ತಾಗಿರ್ಲಿಲ್ಲ. ಬಟ್ ಇವಾಗ ಅವ್ರಿಗೆ ಗೊತ್ತಾಗ್ತಾ ಇದೆ ನೀವು ಎಷ್ಟು ಬ್ಯೂಟಿಫುಲ್ ಪರ್ಸನ್, ಎಷ್ಟು ಒಳ್ಳೆ ಮನ್ಸಿರುವಂತ ವ್ಯಕ್ತಿ. ಸೊ ಒಳ್ಳೆಯವ್ರಿಗೂ ಕೆಟ್ಟವ್ರಿಗೂ ನೀವು ಒಳ್ಳೇದನ್ನೇ ಬಯಸ್ತಾರೆ, ಯಾರಿಗೂ ಕೂಡ ಅನ್ಯಾಯ ಆಗೋಕೆ ನೀವು ಬಿಡಲ್ಲ ಅಂಡ್ ಯಾರಿಗೂ ಕೂಡ ನೀವು ಅನ್ಯಾಯ ಮಾಡಿಲ್ಲ. ಸೊ ಎಲ್ಲಾನು ಕೂಡ ಇವ್ರಿಗೆ ನಾನೇ ಅನ್ಯಾಯ ಮಾಡಿರೋದು, ಮೋಸ ಮಾಡಿರೋದು, ನಾನೇ ಇವ್ರಿಗೆ ಹಿಂಸೆ ಕೊಡ್ತಾ ಇದ್ದೆ, ಚೀಟಿಂಗ್ ಮಾಡಿದೀನಿ ಅಂಡ್ ತುಂಬಾನೇ ಇವ್ರ ಜೊತೆಗಿದ್ದಾಗ ಇವ್ರ ವ್ಯಾಲ್ಯೂನ ನಂಗೆ ಗೊತ್ತಾಗ್ತಾ ಇರ್ಲಿಲ್ಲ. ಸೊ ಇವಾಗ ಗೊತ್ತಾಗ್ತಾ ಇದೆ ನಿಮ್ಮ ವ್ಯಾಲ್ಯೂ ಅಂಡ್ ನಿಮ್ ನೀವ್ ಎಂತ ವ್ಯಕ್ತಿ ಅಂತ. ಸೊ ಎಲ್ಲಾನು ಗೊತ್ತಾಗ್ತಿರುವಾಗ ಈ ಒಂದ್ ವ್ಯಕ್ತಿಗೆ ಹೇಳ್ಕೊಳಕ್ ಆಗ್ತಿಲ್ಲ, ತುಂಬಾನೇ ದುಃಖದಲ್ಲಿದ್ದಾರೆ, ತುಂಬಾನೇ ಸಂಕಟದಲ್ಲಿದ್ದಾರೆ. So this person wants to be with you, but he can't, he or she can't come back to you. ಯಾಕಂತಂದ್ರೆ ಅವ್ರ ಲೈಫಲ್ಲಿ ಇವಾಗ ನಿಮ್ಮನ್ನ ಪಡ್ಕೊಳಕ್ ಆಗಲ್ಲ ಅನ್ನೋ ಒಂದು ಸತ್ಯ ಅವ್ರಿಗೆ ಗೊತ್ತಾಗಿದೆ. ಯಾಕಂತಂದ್ರೆ ನೀವು ಒಂದ್ ಒಳ್ಳೆ ಸ್ಥಾನದಲ್ಲಿ ಇದ್ದೀರಾ, ಒಂದ್ ಒಳ್ಳೆ ವ್ಯಕ್ತಿ ಆಗಿದ್ದೀರಾ ಅಂಡ್ ಒಳ್ಳೆ ಚಾಲೆಂಜಿಂಗ್ ತಗೊಂಡು ಇವ್ರಿಗೋಸ್ಕರ ಇವ್ರ ಮುಂದೆ ಬೆಳೆದು ತೋರಿಸಿದೀರಾ. And in the same way ಒಂದ್ ವ್ಯಕ್ತಿ ಗೊತ್ತಾಗ್ತಾ ಇದೆ ಇವಾಗ ನಾನು ಹೋಗಿ ಅವ್ರಿಗೆ ಅಪ್ರೋಚ್ ಮಾಡ್ರಿ ಇವ್ರು ನನ್ನ ಒಪ್ಕೊಳ್ಳಲ್ಲ. ಯಾಕಂತಂದ್ರೆ ಅವ್ರ ಲೈಫಲ್ಲಿ ಏನ್ ರಿಪೀಟ್ ಆಗಿದೆ ಅದನ್ನ ಇವರು ಎಂಟರ್ಟೈನ್ ಮಾಡಲ್ಲ. ನನ್ನ ವಿಚಾರ ಅಂತ ಬಂದ್ರೆ ಇವ್ರು ನನಗ್ ಚೆನ್ನಾಗ್ ಬೈತಾರೆ, ಇದೆಲ್ಲ ಮಾಡ್ತಾರೆ, ಅಕ್ಸೆಪ್ಟ್ ಮಾಡಲ್ಲ, ರಿಜೆಕ್ಟ್ ಮಾಡ್ತಾರೆ, ಎಲ್ಲಾನು ಕೂಡ ಅವ್ರಿಗೆ ಫೀಲ್ ಆಗ್ತಾ ಇದೆ. ಸೊ ಆಗಿರುವಾಗ this this person cannot afford you. So ಇಷ್ಟು ದಿನಗಳ ಕಾಲ ನನ್ನನ್ನ ಪಡ್ಕೊಳಕ್ ಇವ್ರಿಗೆ ಯೋಗ್ಯತೆ ಇಲ್ಲ ಅನ್ನೋದೆಲ್ಲ ನಿಮ್ಗೆ ಆ ಟೈಮಲ್ಲಿ ಹೇಳ್ತಾ ಇದ್ರು. ಬಟ್ ಇವಾಗ ಅವ್ರಿಗೆ ಅನ್ಸ್ತಾ ಇದೆ, ನಾನ್ ಆತರ ಹೇಳಿದ್ದು ತಪ್ಪು, ನನಗೆ ನನ್ನ ನನಗೆ ಯೋಗ್ಯತೆ ಏನಿಲ್ಲ ಇಂಥ ವ್ಯಕ್ತಿನ ಪಡ್ಕೊಳೋದಿಕ್ಕೆ, I can't afford this person ಅನ್ನೋದು ಈ ಒಂದು ವ್ಯಕ್ತಿಗೆ ಗೊತ್ತಾಗ್ತಾ ಇದೆ. ಸೊ ಈಗಿರುವಾಗ ಈ ಒಂದು ವ್ಯಕ್ತಿ ನಿಮ್ಮ ಹತ್ರ ಬಂದು ಸಾರಿ ಕೇಳಿ ಕ್ಷಮಿಸ್ಬಿಡಿ, ನನ್ಗೊಂದು ಚಾನ್ಸ್ ಕೊಡಿ ಅಂತ ಕೇಳುವಂತ ಧೈರ್ಯ ಇಲ್ಲ, ಕರೇಜ್ ಇಲ್ಲ, because he or she lost everything. And ಈ ಒಂದು ವ್ಯಕ್ತಿ ನಿಮ್ಗೆ ತುಂಬಾನೇ ಮೋಸ ಮಾಡಿದ್ದಾರೆ ಫೈನಾನ್ಷಿಯಲಿ. ಇವ್ರ ಒಂದು ವ್ಯಕ್ತಿಗೆ ತುಂಬಾನೇ ಹೆಲ್ಪ್ ಮಾಡಿದ್ರೆ ಇನ್ ರಿಟರ್ನ್ ನಿಮ್ಗೆ ಫೈನಾನ್ಷಿಯಲಿನೂ ಸಿಕ್ಕಿಲ್ಲ, ದುಡ್ಡು ಸಿಕ್ಕಿಲ್ಲ, ಇವರ ಪ್ರೀತಿನೂ ಸಿಕ್ಕಿಲ್ಲ, ಇವರ ಟೈಮು ಕೊಟ್ಟಿಲ್ಲ, ಏನು ಕೂಡ ಈ ಒಂದು ವ್ಯಕ್ತಿ ಕಡೆಯಿಂದ ನಿಮ್ಗೆ ಸಿಕ್ಕಿಲ್ಲ. ಬಟ್ ಈ ಒಂದು ವ್ಯಕ್ತಿನೇ ನಿಮ್ಮ ಋಣದಲ್ಲಿದ್ದಾರೆ. ಸೊ ನೀವೇನೆಲ್ಲ ಹೆಲ್ಪ್ ಮಾಡಿದ್ರೆ, ಏನೆಲ್ಲ ಫೈನಾನ್ಷಿಯಲಿ ಕೊಟ್ಟಿದ್ದೀರಾ, ಅದೆಲ್ಲಾರು ಹಿಂತಿರುಗಿಸುವಂತ ಪ್ರಯತ್ನ ಈ ಒಂದು ವ್ಯಕ್ತಿ ಪಡಬಹುದು. ಬಟ್ ಸ್ಟಿಲ್ ಅದು ಕೂಡ ಈ ಒಂದು ವ್ಯಕ್ತಿಗೆ ಆಗಲ್ಲ ಅಂತಾನೆ ಹೇಳ್ತೀನಿ. ಯಾಕಂತಂದ್ರೆ ಇವರ ಲೈಫಲ್ಲೇ ಇವ್ರಿಗೆ ದುಡ್ಡೇ ಇಲ್ಲ. ಇವ್ರು ದುಡಿಬೇಕಂದ್ರೆ ಇವ್ರು ಕೆಲಸ ಮಾಡ್ಬೇಕು, ಇವ್ರು ಕೆಲಸನೇ ಮಾಡ್ತಿಲ್ಲ, ಲೇಜಿ ಆಗ್ತಿದ್ದಾರೆ, ಸೊ ಸ್ಟಬಾನ್ ಆಗ್ತಿದ್ದಾರೆ. ಸೊ ಇದೆಲ್ಲಾನು ಕೂಡ ಇದೆ ಅಂತ ಹೇಳ್ತೀನಿ. So this person is suffering a lot and definitely ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಮಾಡ್ತಾ ಕಣ್ಣೀರಂತೂ ಆಗ್ತಿದ್ದಾರೆ, ಎಮೋಷನಲ್ ಅಂತೂ ಆಗ್ತಿದ್ದಾರೆ. ಸೊ ನಿಮ್ಮನ್ನ ತುಂಬಾನೇ ಮಿಸ್ ಮಾಡ್ಕೊಳ್ತಿದ್ದಾರೆ, ನಿಮ್ಮ ಜೊತೆಗೆ ಮಾತಾಡ್ಬೇಕು ಅಂತ ಫೀಲ್ ಮಾಡ್ತಿದ್ದಾರೆ, ಬಟ್ ನಿಮ್ ಜೊತೆಗೆ ಮಾತಾಡಕ್ ಆಗ್ತಾ ಇಲ್ಲ, ಇರೋದಿಕ್ ಆಗ್ತಾ ಇಲ್ಲ, ಬಿಡೋದಿಕ್ ಆಗ್ತಾ ಇಲ್ಲ. ಅಂಡ್ ಡೆಫಿನೆಟ್ಲಿ ಒದ್ದಾಡ್ತಿದ್ದಾರೆ, ಪರದಾಡ್ತಿದ್ದಾರೆ. ನಿಮ್ಮನ್ನ ನೋಡ್ಬೇಕು, ಮಾತಾಡಿಸ್ಬೇಕು, ನೀವು ಹೇಗಿದ್ದೀರಾ, ನೀವು ಯಾವ ತರ ಇವಾಗ ಚೇಂಜ್ ಆಗಿದ್ರೆ ಎಲ್ಲಾನು ನೋಡ್ತಾ ನೋಡ್ತಾ ಇವಾಗ ಒಂದು ಅಸಂಪ್ಷನ್ ಬಂದಿದೆ, ಇವ್ರು ನನ್ನ ಜೊತೆಗೆ ಇವಾಗ ಮಾತಾಡಲ್ಲ. ಸೊ ಮಾತಾಡುವಂತ ಪೇಷನ್ಸ್ ಇವ್ರಿಗಿಲ್ಲ. ಯಾಕಂತಂದ್ರೆ ನಾನು ಅಂತ ವ್ಯಕ್ತಿ ಆಗಿದ್ದೀನಿ ಇವ್ರ ಲೈಫಲ್ಲಿ. ಸೊ ಇವ್ರು ನಾನ್ ನನಗೋಸ್ಕರ ಇವರೆಲ್ಲಾರು ಮಾಡಿದ್ರು, ನಾನೇನ್ ಮಾಡಿದೀನಿ ಇವ್ರಿಗೋಸ್ಕರ. ಇವತ್ತು ಇವರೆಲ್ಲರೂ ಒಂದ್ ಒಳ್ಳೆ ಸ್ಟೇಜ್ ಅಲ್ಲಿ ಇದ್ದಾರೆ, ಒಂದ್ ಒಳ್ಳೆ ಕಷ್ಟಪಟ್ಟು ಅಂದ್ರೆ this is their hard work. ನೀವು ತುಂಬಾ ಹಾರ್ಡ್ ವರ್ಕ್ ಮಾಡಿದಿರಾ ಅಂತ ಯೋಚನೆ ಮಾಡ್ತಿದ್ದಾರೆ. So this person is thinking yes, they are working hard and ಅವ್ರ ಲೈಫ್ ಎಷ್ಟು ಚೆನ್ನಾಗಿದೆ ಅಂದ್ರೆ ಅವ್ರು ಆಲ್ರೆಡಿ ಕಷ್ಟ ತಗೊಂಡಿದ್ದಾರೆ, ರಿಸ್ಕ್ ತಗೊಂಡಿದ್ದಾರೆ, ಇವತ್ತು ಒಳ್ಳೆಯ ಸ್ಥಾನದಲ್ಲಿ ಇದ್ದಾರೆ, ನನ್ಗಿಂತ ಒಳ್ಳೆ ಲೈಫ್ ನ ಲೀಡ್ ಮಾಡ್ತಿದ್ದಾರೆ ಅನ್ನೋದೆಲ್ಲ ಈ ಒಂದು ವ್ಯಕ್ತಿಗೆ ಗೊತ್ತಾಗ್ತಾ ಇದೆ. So this person is someone who is admiring you. Definitely ಅವರು ನಿಮ್ಮ ವಿಚಾರಕ್ಕೆ, ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಮಾಡ್ತಾ ತುಂಬಾನೇ ಅಟ್ರಾಕ್ಟ್ ಆಗ್ತಿದ್ದಾರೆ. ಸೊ ಇವಾಗ ನಿಮ್ಮ ಅವ್ರಿಗೆ ಗೊತ್ತಿದೆ ನಿಮ್ಮನ್ನ ಪಡ್ಕೊಳಕ್ ಆಗಲ್ಲ ಅಂತ ಹೇಳಿ. ಸೊ ಹೀಗಿರುವಾಗ ಸೊ ತುಂಬಾ ದುಃಖದಲ್ಲಿದ್ದಾರೆ, ಬೇಜಾರಾಗ್ತಿದೆ, ಡಿಪ್ರೆಷನ್ ಆಗಿ ಹೋಗ್ತಿದ್ದಾರೆ day by day. And this person can not live without you ಅನ್ನೋದು ಅರ್ಥ ಆಗ್ತಾ ಇದೆ. ಸೊ ದೇವ್ರು ಇದೇ ರೀತಿನೇ ಇರ್ತಾನೆ. ನಮಗೇನಾದ್ರೂ ಒಬ್ಬ ವ್ಯಾಲ್ಯೂ, ನಾವ್ ಒಬ್ಬ ವ್ಯಕ್ತಿ ನಮ್ಮ ಜೊತೆಗಿದ್ದಾಗ ಅವ್ರ ವ್ಯಾಲ್ಯೂನ ನಾವು ಮಾಡಿಲ್ಲ ಅಂತಂದ್ರೆ ಮುಂದೊಂದು ದಿನ ಆ ಒಂದ್ ವ್ಯಕ್ತಿ ನಮ್ಮಿಂದ ದೂರ ಹೋದಾಗ ಆ ಒಂದ್ ವ್ಯಕ್ತಿಯ ವ್ಯಾಲ್ಯೂ ನಮ್ಗೆ ಗೊತ್ತಾದ್ರೂನು ಕೂಡ ಆ ಒಂದ್ ವ್ಯಕ್ತಿನ ಪಡ್ಕೊಳ್ಳೋಷ್ಟ್ರಲ್ಲಿ ಟೈಮ್ ಆಗೋಗ್ಬಿಡತ್ತೆ. ಸೊ ಇವಾಗ ನಿಮ್ಮ ಪರ್ಸನ್ ಅವರ ಪರಿಸ್ಥಿತಿ ಈ ತರ ಇದೆ. ಸೊ ನಿಮ್ಮನ್ನ ತುಂಬಾ ಕೇರ್ಲೆಸ್ ಮಾಡ್ತಾ ಇದ್ರು, ಗ್ರಾಂಟೆಡ್ ಆಗಿ ತಗೊಂಡಿದ್ರು, ಇವ್ರೆಲ್ಲ ಹೋಗ್ತಾರೆ ಬಿಡು, ನನ್ ಸಿಕ್ಕೇ ಸಿಗ್ತಾರೆ. ಸೊ ಈ ತರ ತುಂಬಾನೇ ಉಡಾಫೆ ಮಾಡ್ತಾ ಇದ್ರು. ಬಟ್ ಇವಾಗ ಗೊತ್ತಾಗ್ತಾ ಇದೆ, ನಾನು ತುಂಬಾನೇ ಕೇರ್ಲೆಸ್ ಆಗಿದ್ದಕ್ಕೆ ನನ್ನ ಜೀವನ ಈ ತರ ಇದೆ. ನಾನು ತಗೊಂಡಿರುವಂತಹ ರಾಂಗ್ ಡಿಸಿಷನ್ಗೆಲ್ಲ ನಾನಿವತ್ತು ಪೇ ಮಾಡ್ತಾ ಇದ್ದೀನಿ ಕರ್ಮಗೆ. ಸೊ ಇವತ್ತು ನಂಗೆ ಕರ್ಮ ಸಿಕ್ಕಿದೆ, ನಂಗೆ ಫೇಲ್ಯೂರ್ ಆಗಿದೆ ನನ್ನ ಜೀವನದಲ್ಲಿ ಅಂತಂದ್ರೆ it's all because of my ego. ನಾನು ಈಗೋ ಬಿಡ್ಬೇಕು, ಆಟಿಟ್ಯೂಡ್ ಬಿಡ್ಬೇಕು, ಪ್ರೀತಿಗೆ ಸರೆಂಡರ್ ಆಗ್ಬೇಕು. ಪ್ರೀತಿಗೆ ನಾನು ಸರೆಂಡರ್ ಆಗಿಲ್ಲ and in the same way ನಾನು ಯಾರಿಗೂ ಕೂಡ ಗೌರವ ಕೊಟ್ಟಿಲ್ಲ, ರೆಸ್ಪೆಕ್ಟ್ ಮಾಡ್ಬೇಕು ಎಲ್ಲರಿಗೂ. ಸೊ ನಾನು ಎಲ್ ನಾನ್ ಚೇಂಜ್ ಆಗ್ಬೇಕು, ಬದಲಾಗ್ಬೇಕು ಅಂತ ಅವರ ಮೈಂಡ್ ಸೆಟ್ ಇದೆ. So this person is hustling every day. So ಕಷ್ಟ ಪಡ್ತಿದ್ದಾರೆ ಅವ್ರಿಗೆ ಅವ್ರ ಲೈಫಲ್ಲಿ. ಅವ್ರು ಅನ್ಕೊಂಡಿರ್ಲಿಲ್ಲ ನನ್ನ ಲೈಫ್ ಒಂದಲ್ಲ ಒಂದು ದಿನ ಈ ತರ ಒಂದು ಪ್ರಾಬ್ಲಮ್ ಆಗತ್ತೆ, ನಾನು ಕೂಡ ಕಷ್ಟಕ್ಕೆ ಬರ್ತೀನಿ, ಸ್ಟ್ರಗಲ್ ಮಾಡ್ತೀನಿ, ನಾನು ಕೂಡ ಇವತ್ತು ಒಂದು ಸ್ಟೇಜ್ಗೆ ಈ ತರ ಕೆಳ ಮಟ್ಟಕ್ಕೆ ಬರ್ತೀನಿ ಅಂತ ಅವ್ರು ಅನ್ಕೊಂಡೇ ಇರ್ಲಿಲ್ಲ. ಒಂದು ಓವರ್ ಕಾನ್ಫಿಡೆನ್ಸ್ ಅಲ್ಲಿ ಹೋದ್ರು. ಇವಾಗ ಅದೇ ಓವರ್ ಕಾನ್ಫಿಡೆನ್ಸ್ ಅವ್ರ ಲೈಫಲ್ಲಿ ಅವ್ರಿಗೆ ಪಾಠ ಕಲ್ಸಿದೆ. ಸೊ ಲೆಸನ್ ಕಲ್ತಿದ್ದಾರೆ, ಪಾಠ ಕಲ್ತಿದ್ದಾರೆ. ಸೊ ಇವಾಗ ಈ ಒಂದು ವ್ಯಕ್ತಿಗೆ ಗೊತ್ತಾಗ್ತಾ ಇದೆ ನೀವೇನು ಅಂತ. ಸೊ ಇವಾಗ ಗೊತ್ತಾಗಿದ್ರು ಕೂಡ this person can not afford you ಅಂತ ಸತ್ಯ ಅರ್ಥ ಮಾಡ್ಕೊಂಡು, ಅವರ ಯೋಗ್ಯತೆನ ಅವ್ರು ಅರ್ಥ ಮಾಡ್ಕೊಂಡು, ಸೊ ನಿಮ್ಮನ್ನ ಒಳ್ಳೆ ರೀತಿಯಿಂದ ಆಶಿಸ್ತಾ ಇದ್ರೆ ನೀವು ಚೆನ್ನಾಗಿರ್ಲಿ, ಖುಷಿಯಾಗಿರ್ಲಿ. ಅಂಡ್ ನೀವು ಮ್ಯಾನಿಫೆಸ್ಟೇಷನ್ ಅಂದ್ರೆ ಅವ್ರು ಮ್ಯಾನಿಫೆಸ್ಟೇಷನ್ ಮಾಡ್ತಿದ್ದಾರೆ, ಅವ್ರ ಲೈಫಲ್ಲಿ ಅವ್ರ ಡ್ರೀಮ್ಸ್ ಏನೆಲ್ಲ ಇದೆ ಅದು ಫುಲ್ಫಿಲ್ ಆಗ್ಲಿ, ಇವರಾದ್ರೂ ಚೆನ್ನಾಗಿರ್ಲಿ, ನನ್ನ ಜೀವನ ಏನಾದ್ರೂ ಹಾಳಾಗೋಯ್ತು, ಇವ್ರು ಇವ್ರು ಚೆನ್ನಾಗಿರ್ಲಪ್ಪ ಅಂತ ಆಶ ಆಶ ಆಶಿಸ್ತಾ ಇದ್ದಾರೆ ನಿಮಗೆ ಅಂತ ಹೇಳ್ತಾ, ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ ತಗೊಳ್ಬೇಕು ಅಂತ ಆಸಕ್ತಿ ಇದ್ರೆ, ಇಂಟ್ರೆಸ್ಟ್ ಇದ್ರೆ, ಸೊ ಯುಗಾದಿ ಹಬ್ಬಕ್ಕೆ ಆಫರ್ ಇದೆ ಪರ್ಸನಲ್ ರೀಡಿಂಗ್ ವಿಚಾರವಾಗಿ. ಸೊ April first ಒಳಗಡೆ ಯಾರೆಲ್ಲ ನಮ್ಗೆ ಕಾಲ್ ಮಾಡ್ತೀರಾ, ಮೆಸೇಜ್ ಮಾಡ್ತೀರಾ, ನಿಮ್ಗೆ ಜಸ್ಟ್ ಫೋರ್ ಹಂಡ್ರೆಡ್ ರುಪೀಸ್ಗೆ ಪರ್ಸನಲ್ ರೀಡಿಂಗ್ ನ ಹೇಳ್ತಾ ಇದೀವಿ. ನೀವು ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟು ಪ್ರಶ್ನೆಗಳಾದ್ರೂ ಕೇಳ್ಬೋದು. ಸೊ ಇಂಥದ್ದೇ ಕ್ವಶನ್ಸ್ ಕೇಳಬೇಕು ಅಂತ ಕ್ವಶನ್ಸ್ ಕೇಳಬೇಕು, ಇಷ್ಟೊತ್ತೇ ಮಾತಾಡ್ಬೇಕು ಅಂತ ರೆಸ್ಟ್ರಿಕ್ಷನ್ಸ್ ಏನೂ ಇಲ್ಲ. ಅನ್ಲಿಮಿಟೆಡ್ ಪರ್ಸನಲ್ ರೀಡಿಂಗ್ ಅಂತ ಹೇಳ್ತೀನಿ. So you can ask anything about your job, career, marriage, relationship, ಅಥವಾ ಮುಂದೆ ಏನಾಗುತ್ತೆ, ಹಬ್ಬ ಆದ ನಂತರ ನಮ್ಮ ಭವಿಷ್ಯ ಹೇಗಿರುತ್ತೆ, ನಮ್ ಲಕ್ ಹೇಗಿರುತ್ತೆ, ಮುಂದೆ ಏನಾಗಬೇಕು, ನಿಮ್ಮ ಎಕ್ಸ್ ಪರ್ಸನ್ ಬಗ್ಗೆ ಕೇಳ್ಬೋದು, ನಿಮ್ಮ ವೈಫ್ ಬಗ್ಗೆ ಕೇಳ್ಬೋದು, ನಿಮ್ಮ ಹಸ್ಬೆಂಡ್ ಬಗ್ಗೆ ಕೇಳ್ಬೋದು, ನಿಮ್ಮ ಲವ್ ಬಗ್ಗೆ ಕೇಳ್ಬೋದು, ನಿಮ್ಮ ಫ್ಯಾಮಿಲಿ ಬಗ್ಗೆ ಕೇಳ್ಬೋದು, ನಿಮ್ಮ ಹೆಲ್ತ್ ವಿಚಾರವಾಗಿ ಕೇಳ್ಬೋದು, ಏನ್ ಕ್ವಶನ್ಸ್ ಆದ್ರೂ ಕೇಳ್ಬೋದು ಈ ಒಂದು ಫೋರ್ ಹಂಡ್ರೆಡ್ ರುಪೀಸ್ಗೆ. ಸೊ ನಿಮಗೆ ಇಂಟ್ರೆಸ್ಟ್ ಇದ್ರೆ ಡೆಫಿನೆಟ್ಲಿ ಪರ್ಸನಲ್ ರೀಡಿಂಗ್ ನ ತಗೊಳ್ಳಿ. ಆಫರ್ ಇದೆ, ಆಫರ್ ಮುಗಿಯೋದ್ರ ಒಳಗಡೆ ನೀವು ತಗೊಂಡ್ರೆ definitely it will be more beneficial to you ಅಂತ ಹೇಳ್ತಾ, God bless you guys.